Hi friends, welcome back to my YouTube channel Aadhya vlogs in Kannada. ನಾನು ಬ್ಯೂಟಿಷಿಯನ್ ನಾಗವೇಣಿಗೌಡ. ಯಾರಿಗೆಲ್ಲ ನಾವು ಚೆನ್ನಾಗಿ ಕಾಣಬಾರ್ದು, ಚೆನ್ನಾಗಿರಬಾರ್ದು ಅನ್ನೋ ಆಸೆ ಇರುತ್ತೆ ಹೇಳಿ? ಯಾರಿಗೂ ಇರಲ್ಲ. ಸೊ ಎಲ್ಲರೂ ಚೆನ್ನಾಗಿರಬೇಕು, ನಮ್ಮ ಫೇಸ್ ತುಂಬ ಅಟ್ರಾಕ್ಟಿವ್ ಆಗಿ ನೋಡೋದಕ್ಕೆ ತುಂಬ ಶೈನಿಯಶ್ ಆಗಿ ಹೆಲ್ದಿಯಾಗಿ ಇರಬೇಕು, ನೋಡೋರಿಗೆ ನಾವು ಅಟ್ರಾಕ್ಟಿವ್ ಫೇಸ್ ಥರ ಇರಬೇಕು ಅನ್ನೋ ಆಸೆ ಎಲ್ರಿಗೂ ಇರುತ್ತೆ. ಸೊ ಈ ರೀತಿ ನಾವು ಫೇಸ್ನ ಇಟ್ಕೊಬೇಕು ಅಂತ ಅಂದರೆ ತಮ್ಮ ನಾವು ನಮ್ಮ ಸ್ಕಿನ್ನ ತುಂಬ ಚೆನ್ನಾಗಿ ಮೇಂಟೈನ್ ಮಾಡಬೇಕಾಗುತ್ತೆ. ಸೊ ಕೆಲವ್ರು ಏನು ಮಾಡ್ತಾರೆ, ಸ್ಕಿನ್ನ ಮೇಂಟೈನ್ ಮಾಡ್ಲಿಕ್ಕೆ ಹೋಗಿ ಯಾವ್ಯಾವುದೋ ಸ್ಟಿರಾಯ್ಡ್ ಕ್ರೀಮ್ಸ್ಗಳನ್ನ ನೈಟ್ ಅಪ್ಲೈ ಮಾಡಿಕೊಂಡು ಸ್ಕಿನ್ನ ಡ್ಯಾಮೇಜ್ ಮಾಡ್ಕೊಳೋದಾಗಿರ್ಬೋದು, ರ್ಯಾಷಸ್ ಬರೋ ಥರ ಮಾಡ್ಕೊಂಡಿರೋದಾಗಿರ್ಬೋದು, ಅಥವಾ ಕೆಲವೊಂದು ಚರ್ಮನ ಹಾಳು ಮಾಡಿಕೊಂಡು ಅದನ್ನು ಸರಿ ಮಾಡ್ಕೊಳೋದಕ್ಕೆ ಆಗದೆ ಇರೋ ಥರ ಕೆಡಿಸ್ಕೊಂಡಿರೋದಾಗಿರ್ಬೋದು ನಾವು ಈಗಿನ ಜನ್ರೇಷನಲ್ಲಿ ನೋಡ್ತಾ ಇದ್ದೀವಿ. ಸೊ ಯಾರಿಗ ಆಸೆ ಇರಲ್ಲ ಹೇಳಿ, ನಮ್ಮ ಫೇಸು ತುಂಬ ಚೆನ್ನಾಗಿರಬೇಕು. ನಮ್ಮ ಬಾಡಿಯಲ್ಲಿ ಮೇಯ್ನ್ ಅಟ್ರಾಕ್ಟಿವ್ ಪಾಯಿಂಟ್ ಅಂತ ಅಂದರೆ ಅದು ನಮ್ಮ ಫೇಸ್, ನಮ್ಮ ಮುಖ ಮಾತ್ರ. ಸೊ ಈ ರೀತಿ ಇರುವಂತಹ ಮುಖಕ್ಕೆ ನಾವು ನೀಟಾಗಿ ಮೇಂಟೈನ್ ಅಥವಾ ಒಂದು ಕ್ರೀಮ್ನ ಮೇಂಟೈನ್ ಮಾಡ್ಕೊಂಬಂದಾಗ ಅದು ಸ್ಕಿನ್ನ ಗ್ಲೋನೆಸ್ ಆಗಿರ್ಬೋದು, ಪಿಗ್ಮಿಟೇಷನ್ ಆಗಿರ್ಬೋದು, ಅಥವಾ ಸುಕ್ಕುಗಟ್ಟಿಗೆ ಸುಕ್ಕುಗಟ್ಟೋದಾಗಿರ್ಬೋದು, ಇದನ್ನೆಲ್ಲ ಕಳ್ಕೊತಾ ಬರುತ್ತೆ. ಸೊ ಆ ಯಾವ ರೀತಿ ಇದನ್ನು ಮೇಂಟೈನ್ ಮಾಡಬೇಕು ಅಂತ ನಾವು ನೋಡೋದಾದರೆ ಅದರದ್ದೇ ಆದಂತಹ ಒಂದು ಪ್ರೊಸೀಜರ್ಸ್ಗಳಿರುತ್ತೆ. ಸೊ ಅದ್ರ ಪ್ರಕಾರ ನಾವು ಹೋದಾಗ ನಮ್ಮ ಸ್ಕಿನ್ನ ನಾವು ತುಂಬ ಚೆನ್ನಾಗಿ ಇಟ್ಕೊಬೋದು. ಸೊ ಯಾರಿಗೆಲ್ಲ ನಮಗೆ ಪಿಗ್ಮಿಟೇಷನ್ ಇರಬಾರ್ದು, ಡಾರ್ಕ್ ಸರ್ಕಲ್ಸ್ ಇರಬಾರ್ದು, ಮತ್ತು ಯಾವುದಾದ್ರೂ ಡೆಡ್ ಸೆಲ್ಸ್ಗಳು ನಮ್ಮ ಫೇಸಲ್ಲಿ ಇರಬಾರ್ದು, ತುಂಬ ಚೆನ್ನಾಗಿ ನನ್ನ ಸ್ಕಿನ್ ಇರಬೇಕು ಮತ್ತು ಹೆಲ್ದಿ ಆಗಿರಬೇಕು, ತುಂಬ ನೋಡೋದಕ್ಕೆ ಶೈನಿಶ್ ಆಗಿ ಪಳಪಳ ಅಂತ ಹೊಳೆಯೋ ಥರ ನನ್ನ ಸ್ಕಿನ್ ಇರಬೇಕು ಅನ್ನೋ ಆಸೆ ಎಲ್ರಿಗೂ ಸಹ ಇರುತ್ತೆ. ಸೊ ಈ ರೀತಿ ಇರೋರಿಗೆ ನಾನು ಮಾಡ್ತಾರೋ ಈ ವಿಡಿಯೋದಲ್ಲಿ ತುಂಬ ಹೆಲ್ಪ್ಫುಲ್ ಆಗುವಂತಹ ಒಂದು ಫೇಸ್ ಪ್ಯಾಕ್ನ ಇನ್ಸ್ಟೆಂಟಾಗಿ, ಅಂದರೆ ಒಂದೇ ನೈಟಲ್ಲಿ ಫೇಸ್ನ ಇನ್ಸ್ಟೆಂಟ್ ಗ್ಲೋ ಆಗಿ ನಾವು ತೊಗೊಂಡೋಗೋ ರೀತಿ ಒಂದು ಕ್ರೀಮಿ ಬೇಸ್ನ ಮಾಡಿ ತೋರಿಸ್ ಕ್ರೀಮಿ ಬೇಸ್ನ ಯಾವ ರೀತಿ ನಿಮ್ಮ ಮನೆಯಲ್ಲೇ ನೀವು ಮಾಡ್ಕೊಬೋದು ಅನ್ನೋದನ್ನು ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಸೊ ಈ ವಿಡಿಯೋ ನೋಡಿ ನಿಮ್ಗೆ ಏನಾದರೂ ಇಷ್ಟ ಆದರೆ ನನ್ನ ವಿಡಿಯೋಗೆ ಒಂದು ಸಬ್ಸ್ಕ್ರೈಬ್ ಆಗಿ ಇನ್ನೊಂದು ಲೈಕ್ ಮಾಡಿ. ಮತ್ತು ಈ ವಿಡಿಯೋದಲ್ಲಿ ಏನಾದ್ರೂ ನಿಮ್ಗೆ ಉಪಯುಕ್ತ ಮಾಹಿತಿ ಸಿಗ್ತಾ ಇದೆ ಅನ್ನೋದಾದರೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಸಹ ಈ ವಿಡಿಯೋನ ಶೇರ್ ಮಾಡಿ. ಸೊ ವಿಡಿಯೋ ಸ್ಟಾರ್ಟ್ ಮಾಡೋಣ. ಒಂದು ಫೇಸು ಇನ್ಸ್ಟೆಂಟಾಗಿ ಗ್ಲೋ ಆಗುವಂತಹ ಒಂದು ಫೇಸ್ ಪ್ಯಾಕ್ ಅಂದರೆ ಒಂದು ನೈಟ್ ಕ್ರೀಮ್ನ ಯಾವ ರೀತಿ ನಾವು ಮನೆಯಲ್ಲೇ ಪ್ರಿಪೇರ್ ಮಾಡ್ಕೊಬೋದು, ಇದಕ್ಕೆ ಬೇಕಾಗಿರುವಂತಹ ಇಂಗ್ರೀಡಿಯೆಂಟ್ಸ್ ಏನು ಅಂತ ನಾನು ನಿಮಗೆ ತೋರಿಸ್ಕೊಡ್ತೀನಿ. ಸೊ ಈ ಫೇಸ್ ಪ್ಯಾಕ್ ಮಾಡಲಿಕ್ಕೆ ಬೇಕಾಗಿರುವಂತಹ ಇಂಗ್ರೀಡಿಯೆಂಟ್ಸ್ ಏನು ಅದು ಅನ್ನೋದನ್ನು ನಾನು ಇವಾಗ ತೋರಿಸ್ತೀನಿ. ಸೊ ನೋಡ್ಕೊಂಬರೋಣ ಬನ್ನಿ ಫ್ರೆಂಡ್ಸ್. ಈ ರೀತಿ ಒಂದು ನೈಟ್ ಕ್ರೀಮ್ ಅಥವಾ ನೈಟ್ ಫೇಸ್ ಪ್ಯಾಕ್ನ ಮಾಡ್ಕೊಳೋದಕ್ಕೆ ಬೇಕಾಗಿರೋಂತಹ ಇಂಗ್ರೀಡಿಯೆಂಟ್ಸ್ ಮೊದಲಿಗೆ ಬಾದಾಮಿ, ಅನಂತರ ಅಕ್ಕಿ, rose water, vitamin E capsules, glycerin ಮತ್ತು ಬೇಕಾದಲ್ಲಿ ಕೇಸರಿ ದಳಗಳನ್ನು ನಾವು ಇದಕ್ಕೆ ಸೇರಿಸ್ಕೊಬಹುದು.
ಮತ್ತು ಅಲೋವೆರಾ ಜೆಲ್ ಬೇಕಾಗುತ್ತೆ. ಸೊ ನೋಡಿದ್ರಿ ಅಲ್ವಾ ಫ್ರೆಂಡ್ಸ್, ಇಷ್ಟು ಇಂಗ್ರೀಡಿಯೆಂಟ್ಸ್ ನಮಗೆ ಒಂದು ನೈಟ್ ಫೇಸ್ ಪ್ಯಾಕ್ ಮಾಡಲಿಕ್ಕೆ ಬೇಕಾಗಿರುವಂತಹ ಪದಾರ್ಥಗಳು. ಸೊ ಇದನ್ನು ಯಾವ ರೀತಿ ನಾವು ಬಳಸ್ಕೊಂಡು ನೈಟ್ ಕ್ರೀಮ್ನ ಮಾಡ್ಕೊಬೇಕು ಅಂತ ನೋಡೋದಾದರೆ, ಮೊದಲಿಗೆ ಮೂರರಿಂದ ನಾಲ್ಕು ಸ್ಪೂನ್ ಅಕ್ಕಿನ ತೊಗೊಬೇಕು. ಅದೇ ರೀತಿ ನಾಲ್ಕರಿಂದ ಐದು ಬಾದಾಮಿಗಳನ್ನ ತೊಗೊಬೇಕು. ನಾವು ಮೂರರಿಂದ ನಾಲ್ಕು ಸ್ಪೂನ್ ಅಕ್ಕಿ ತೊಗೊಂಡ್ರೆ ಒಂದು ಸ್ಪೂನ್ಗೆ ಒಂದು ಬಾದಾಮಿಯನ್ನು ಲೆಕ್ಕದ ಮೇಲೆ ನಾವು ಎಷ್ಟು ಸ್ಪೂನ್ ಅಕ್ಕಿ ತೊಗೊಂಡಿರ್ತೀವೋ ಅಷ್ಟು ಬಾದಾಮಿಗಳನ್ನ ತೊಗೊಬೇಕಾಗುತ್ತೆ. ಅನಂತರ ಇದನ್ನ ಎರಡನ್ನೂ ಒಂದು ಬೌಲಲ್ಲಿ ನೀರು ಹಾಕಿ ನೆನೆ ಹಾಕಿ ಇಟ್ಕೊಬೇಕು. ಸೊ ಈ ರೀತಿ ಒಂದು ಓವರ್ ನೈಟ್ ನಾವು ಇದನ್ನು ನೆನೆಸಿಟ್ಕೊಬೇಕು. ಈ ರೀತಿ ನೆನೆಸಿಟ್ಕೊಂಡಂತಹ ಬಾದಾಮಿ ಮತ್ತು ಅಕ್ಕಿನ ಬೆಳಗ್ಗೆ ನೀಟಾಗಿ ನೀರಿಂದ ಸೋಸ್ಕೊಂಡು ಇಟ್ಕೊಬೇಕು. ಅನಂತರ ಬಾದಾಮಿಯಲ್ಲಿರುವಂತಹ ಸಿಪ್ಪೆ ಎಲ್ಲ ನೀಟಾಗಿ ನಾವು ರಿಮೂವ್ ಮಾಡಿ ಬಾದಾಮಿ ಮತ್ತು ಅಕ್ಕಿ ಎರಡನ್ನು ಒಂದು ಮಿಕ್ಸಿ ಜಾರಲ್ಲಿ ಹಾಕಿ ನೀಟಾಗಿ ಗ್ರೈಂಡ್ ಮಾಡಿ ಇಟ್ಕೊಬೇಕು. ಸೊ ಈ ರೀತಿ ರುಬ್ಬೋದಿಕ್ಕೆ ನಾವು ಯಾವುದೇ ಕಾರಣಕ್ಕೂ ನೀರನ್ನು ಆ್ಯಡ್ ಮಾಡ್ಕೊಬಾರ್ದು. ಅದ್ರ ಬದಲಾಗಿ ನಾವು ರೋಸ್ ವಾಟರಲ್ಲೇ ಈ ಕ್ರೀಮ್ನ ಮಾಡ್ಕೊಬೇಕಾಗಿರೋದ್ರಿಂದ ರುಬ್ಲಿಕ್ಕೆ ನಾವು ರೋಸ್ ವಾಟರ್ನೇ ಯೂಸ್ ಮಾಡಬೇಕು, ನೀರನ್ನ ಯಾವುದೇ ಕಾರಣಕ್ಕೂ ಯೂಸ್ ಮಾಡಬಾರ್ದು. ಸೊ ಈ ರೀತಿ ರುಬ್ಬಿಟ್ಕೊಂಡಿರುವಂತಹ ಆಯಿಲ್ನ ನಾವು ಒಂದು ಕಾಫಿ ಫಿಲ್ಟರಲ್ಲಿ ನೀಟಾಗಿ ಫಿಲ್ಟರ್ ಮಾಡಿ ಇಟ್ಕೊಬೇಕು. ಸೊ ಫಿಲ್ಟರ್ ಮಾಡಿ ಇಟ್ಕೊಂಡಂತಹ ಈ ಆಯಿಲ್ಗೆ ನಾವು ಒಂದು ಸ್ಪೂನಷ್ಟು ಅಲೋವೆರಾ ಜೆಲ್ಲು, ಒಂದು ಸ್ಪೂನಷ್ಟು ವಿಟಮಿನ್ ಇ ಕ್ಯಾಪ್ಶಲ್ದು ಹಾಕೊಂಡು ಹಾಕೊಬೇಕು. ವಿಟಮಿನ್ ಇ ಕ್ಯಾಪ್ಶಲ್ ಒಂದು ಸ್ಪೂನಷ್ಟು, ಮತ್ತು ಒಂದು ಸ್ಪೂನಷ್ಟು ಗ್ಲಿಸರಿನ್ನು ನೀಟಾಗಿ ಹಾಕ್ಕೊಂಡು ಇದರೊಳಗಡೆ ಪೇಸ್ಟ್ ಅಥವಾ ಕ್ರೀಮಿ ಬೇಸ್ ಥರ ನಾವು ಮಾಡ್ಕೊಬೇಕು. ಈ ರೀತಿ ಮಾಡ್ಕೊಂಡಂತಹ ಪೇಸ್ಟ್ನ ಅಥವಾ ಜೆಲ್ ಕನ್ಸಿಸ್ಟೆಂಟಲ್ಲಿದ್ದರೆ ಜೆಲ್ನ ನಾವು ನೈಟಲ್ಲಿ ಮಲಗೋಕ್ಕೂ ಮುಂಚೆ ತಣ್ಣೀರಿಂದ ನಮ್ಮ ಮುಖನ ನೀಟಾಗಿ ವಾಶ್ ಮಾಡಿಕೊಂಡು ಅನಂತರ ನೀಟಾಗಿ ಫೇಸ್ಗೆ ಇದನ್ನು ಅಪ್ಲೈ ಮಾಡಿಕೊಂಡು ಓವರ್ ನೈಟ್ ಹಾಗೆ ಬಿಟ್ಬಿಡಬೇಕು. ಸೊ ಬೆಳಗ್ಗೆ ಎದ್ದ ತಕ್ಷಣ ನಾವು ಮುಖ ತೊಳೆಯೋದಕ್ಕಿಂತನೂ ಮುಂಚೆ ನೀಟಾಗಿ ಸ್ಕ್ರಬ್ಬಿಂಗ್ ಮಾಡ್ಕೊಬೇಕು. ಈ ರೀತಿ ಸ್ಕ್ರಬ್ಬಿಂಗ್ ಮಾಡ್ಕೊಂಡಾಗ ನಮಗೆ ನಮ್ಮ ಮುಖದಲ್ಲಾಗಿರುವಂತಹ ಧೂಳು, ಡೆಡ್ ಸೆಲ್ಸ್, ಸತ್ತಿರುವಂತಹ ಡೆಡ್ ಸೆಲ್ಸು ಮತ್ತು ಏನಾದರೂ ಇದ್ದರೆ ಅದೆಲ್ಲ ನೀಟಾಗಿ ರಿಮೂ ರಿಮೂವ್ ಆಗುತ್ತೆ. ಅದೇ ರೀತಿ ನಮ್ಮ ಫೇಸು ಇನ್ಸ್ಟೆಂಟಾಗಿ ಗ್ಲೋ ಆಗಿರುತ್ತೆ. ಸೊ ಇದು ಒಂದೇ ನೈಟಲ್ಲೇ ನಮಗೆ ರಿಸಲ್ಟ್ನ ಕೊಟ್ಬಿಡುತ್ತೆ. ಸೊ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಅದೇ ರೀತಿ ನಿಮ್ಗೆ ಏನಾದ್ರೂ ಇನ್ನೂ ತ ಸ್ವಲ್ಪ ಶೈನಿಶ್ ಆಗಿರಬೇಕು, ಶೈನಿಶ್ ಆಗಿ ನಮ್ಮ ಫೇಸ್ಗೆ ಏನಾದರೂ ಆ್ಯಡ್ ಮಾಡ್ಕೊಬೇಕು ಅನ್ನೋದಾದರೆ ಈ ಕ್ರೀಮ್ಗೆ ಕೆಂಪು ಕೇಸರಿ ದಳನ ನೀವು ಆ್ಯಡ್ ಮಾಡ್ಕೊಬೋದು. ಸೊ ಇದೇ ರೀತಿ ಕ್ರೀಮಿ ಬೇಸ್ನ ಮಾಡ್ಕೊಂಡಿರ್ತೀರ ಅಲ್ವಾ, ಸೊ ಇದಕ್ಕೆ ಎರಡರಿಂದ ಮೂರು ಕೇಸರಿ ದಳಗಳನ್ನ ಹಾಕೊಳೋದ್ರಿಂದ ನಮಗೆ ತುಂಬ ಒಳ್ಳೆ ರಿಸಲ್ಟ್ ಸಿಗುತ್ತೆ. ಸೊ ಇದು ಓವರ್ ನೈಟ್ ಬಿಡೋದ್ರಿಂದ ತುಂಬ ಅಂದರೆ ತುಂಬ ಗ್ಲೋ ಆಗಿ ನಮ್ಮ ಫೇಸು ಕಾಣುತ್ತೆ. ಯಾವ್ಯಾವುದೋ ಬೇಡದೇ ಇರೋ ಕ್ರೀಮ್ಗಳನ್ನೆಲ್ಲ ನಾವು ಅಪ್ಲೈ ಮಾಡಿಕೊಂಡು ಮಲ್ಕೊಂಡು ಬೆಳಗ್ಗೆ ಎದ್ದ ತಕ್ಷಣ ಫೇಸ್ ವಾಶ್ ಮಾಡಿ ನೋಡಿದಾಗ ನಮ್ಗೆ ಯಾ ಈ ರಿಸಲ್ಟ್ ಇರುತ್ತೋ ಇರಲ್ವೋ, ಆದರೆ ಸ್ಕಿನ್ ಮಾತ್ರ ಡ್ಯಾಮೇಜ್ ಆಗಿರುತ್ತೆ. ಸೊ ಈ ರೀತಿ ಮಾಡ್ಕೊಳೋದಕ್ಕಿಂತ ಈ ಒಂದು ನೈಟ್ ಕ್ರೀಮ್ನ ನೀವು ಮಾಡ್ಕೊಂಡಿದ್ದೆ ಆದರೆ ಒಂದೇ ನೈಟಲ್ಲಿ ಇನ್ಸ್ಟೆಂಟಾಗಿ ಗ್ಲೋ ಆಗಿ ನಿಮಗೆ ರಿಸಲ್ಟ್ ಗೊತ್ತಾಗುತ್ತೆ. ಸೊ ಈ ಫೇಸ್ ಪ್ಯಾಕ್ ನಮ್ಗೆ ಯಾವ ರೀತಿ ಬೆನಿಫಿಟ್ಸ್ನ ಕೊಡುತ್ತೆ ಅಂತ ನೋಡೋದಾದರೆ ಡಾರ್ಕ್ ಸರ್ಕಲ್ಸ್ನ ಕಮ್ಮಿ ಮಾಡುತ್ತೆ, ಮತ್ತು ಡೆಡ್ ಸ್ಕಿನ್ ಸೆಲ್ಸ್ಗಳನ್ನ ಕಮ್ಮಿ ಮಾಡುತ್ತೆ. ಅದೇ ರೀತಿ ಏನಾದರೂ ಪಿಗ್ಮಿಟೇಷನ್ ಸ್ಟಾರ್ಟ್ ಆಗೋದಕ್ಕೆ ಸ್ಟಾರ್ಟ್ ಆಗಿದ್ರೆ ಅದನ್ನು ಸಹ ಕಮ್ಮಿ ಮಾಡ್ತಾ ಬರುತ್ತೆ. ಸೊ ಈ ನೈಟ್ ಕ್ರೀಮ್ನ ನಾವು ದಿನ ಅಪ್ಲೈ ಮಾಡ್ಕೊಳೋದ್ರಿಂದ ನಮ್ಮ ಸ್ಕಿನ್ನ ತುಂಬ ಅಂದರೆ ತುಂಬ ಚೆನ್ನಾಗಿ ಇಟ್ಕೊಬೋದು. ಇದು ತುಂಬ ಒಳ್ಳೆ ರಿಸಲ್ಟ್ ಕೊಡುವಂತಹ ಫೇಸ್ ಪ್ಯಾಕ್ ಅಥವಾ ನೈಟ್ ಕ್ರೀಮ್ ಆಗಿದೆ. ಸೊ ಯಾರೆಲ್ಲ ನೈಟ್ ಕ್ರೀಮ್ಸ್ನ ಅಪ್ಲೈ ಮಾಡ್ತಾ ಇದ್ದಾರೋ ದಯವಿಟ್ಟು ಇನ್ಮೇಲೆ ನೈಟ್ ಕ್ರೀಮ್ಸ್ನ ಸ್ಟಾಪ್ ಮಾಡಿ ಈ ಫೇಸ್ ಪ್ಯಾಕ್ನ ಹಾಕ್ಕೊತಾ ಬನ್ನಿ. ಸೊ ನಿಮಗೆ ಹಂಡ್ರೆಡಲ್ಲಿ ಟೂ ಹಂಡ್ರೆಡ್ ಪರ್ಸೆಂಟ್ ಒಳ್ಳೆ ರಿಸಲ್ಟ್ ಕಾಣುತ್ತೆ. ಸೊ ಈ ಫೇಸ್ ಪ್ಯಾಕ್ನ ಮನೆಯಲ್ಲೇ ಮಾಡ್ಕೊಳ್ಳಿ ಫ್ರೆಂಡ್ಸ್ ಅಂತ ನಾನು ಹೇಳ್ತಾ ಇದ್ದೀನಿ. ಸೊ ಈ ಫೇಸ್ ಪ್ಯಾಕ್ಗೆ ಯಾವ ರೀತಿ ನಮಗೆ ಸ್ಕಿನ್ಗೆ ಉಪಯೋಗ ಆಗುತ್ತೆ ಅನ್ನೋದನ್ನು ಸಹ ನಾನು ಇವಾಗ ತಿಳಿಸ್ಕೊಡ್ತೀನಿ. ಸೊ
ಸೊ ಬಾದಾಮಿಯಲ್ಲಿ ಏನೇನಿದೆ ಅಂತ ನೋಡೋದಾದರೆ ಕಬ್ಬಿಣ, potassium, magnesium, vitamin E, A, D, omega three ಮತ್ತು ರಂಜಕದಂತಹ ಪೋಷಕಾಂಶಗಳಿದ್ದು ಇದು ನಮ್ಮ ಚರ್ಮನ ಹೈಡ್ರೇಟ್ ಮಾಡುತ್ತೆ ಮತ್ತು ಡಾರ್ಕ್ ಸರ್ಕಲ್ಸ್, ಸುಕ್ಕುಗಳು ಮತ್ತು ಕಲೆಗಳೇನಾದರೂ ಇದ್ದರೆ ಅದನ್ನು ನಮಗೆ ಕಡಿಮೆ ಮಾಡ್ತಾ ನಮ್ಮ ಸ್ಕಿನ್ನ ಪ್ರೊಟೆಕ್ಟ್ ಮಾಡ್ತಾ ಬರುತ್ತೆ. ಸೊ ಇಷ್ಟೆಲ್ಲ ಬೆನಿಫಿಟ್ಸ್ ನಮಗೆ ಬಾದಾಮಿಯಿಂದ ಸಿಗುತ್ತೆ. ಅಕ್ಕಿ ಹಿಟ್ಟಿನಲ್ಲಿ ವಯ ವಯಸ್ಸಾದ ವಿರೋಧಿ ಗುಣಗಳನ್ನು ಹೊಂದಿದ್ದು ಮೊಡವೆ, ಪಿಗ್ಮೆಂಟೇಷನ್, ಕಲೆ ತೊಲಗಿಸಲು ಇದು ನಮಗೆ ಹೆಚ್ಚಿನ ಸಹಾಯ ಮಾಡುತ್ತದೆ. ಇದರಲ್ಲಿ ವಿಟಮಿನ್ ಬಿ ಹೊಂದಿದ್ದು ಸನ್ ಟ್ಯಾನನ್ನು ರಿಮೂವ್ ಮಾಡೋದಕ್ಕೆ ನಮಗೆ ಹೆಲ್ಪ್ ಮಾಡುತ್ತೆ. ಅದೇ ರೀತಿ ನಮ್ಮ ಸ್ಕಿನ್ನ ಟೈಟ್ನಿಂಗ್ ಆಗೋದಕ್ಕೆ ಸಹ ನಮಗಿದು ಹೆಲ್ಪ್ ಮಾಡುತ್ತೆ. ರೋಸ್ ವಾಟರು ತ್ವಚೆಯನ್ನು ಆರೈಕೆ ಮಾಡುತ್ತದೆ. ಉರಿಯೂತ ಶಮನಕಾರಿ ಆಂಟಿ ಆಕ್ಸಿಡೆಂಟ್ ಗುಣಗಳು ಹೊಂದಿರುವ ತ್ವಚೆಯ ಪಿ ಎಚ್ ಡಿ ಸಮತೋಲನವನ್ನು ಕಾಪಾಡುವುದಲ್ಲದೆ ತೇವಾಂಶ ಪೋಷಣೆ ಚರ್ಮವನ್ನು ನಮಗೆ ನೀಡೋದಕ್ಕೆ ಹೆಲ್ಪ್ ಮಾಡುತ್ತದೆ rose water. Vitamin E capsule ನಮ್ಮ ಸ್ಕಿನ್ನ ತೇವಾಂಶವನ್ನು ಮೃದುಗೊಳಿಸಲು ಮತ್ತು ತ್ವಚೆಯನ್ನು ಹೈಡ್ರೇಟ್ ಮಾಡಲು ಸಹಕಾರಿಯಾಗಿದ್ದು ಎಣ್ಣೆಯ ಅಂಶವನ್ನು ಚರ್ಮಕ್ಕೆ ಒದಗಿಸುವುದರ ಮೂಲಕ ಹೈಡ್ರೇಟ್ ಮಾಡುತ್ತದೆ. ಇನ್ನು ಗ್ಲಿಸರಿನ್ ಇದು ಔಷಧಿಗಳಲ್ಲಿ ಕಂಡುಬರುವಂತಹ ಬಹುಮುಖ್ಯವಾದಂತಹ ಒಂದು ಅಂಶವಾಗಿದ್ದು ಇದು ಚರ್ಮವನ್ನು ತೇವಯುಕ್ತವಾಗಿ ಇಡಲು ಹೆಲ್ಪ್ ಮಾಡುತ್ತದೆ. ಕೇಸರಿನ ನೋಡೋದಾದರೆ ಇದು ರಕ್ತ ಸಂಚಾರಗೊಳಿಸಲು ಮತ್ತು ಬ್ಯಾಕ್ಟೀರಿಯಾಗಳನ್ನು ಕೊಂದು ನಮಗೆ ಇನ್ಸ್ಟೆಂಟ್ ಗ್ಲೋವನ್ನು ತಂದುಕೊಡೋದಕ್ಕೆ ಹೆಲ್ಪ್ ಮಾಡುತ್ತೆ ಮತ್ತು ತ್ವಚೆಯ ಆರೈಕೆಯಲ್ಲಿ ಬಹುಮುಖ್ಯ ಪಾತ್ರವನ್ನು ವಹಿಸುತ್ತದೆ.
ಸೊ ಇಷ್ಟೆಲ್ಲ ಬೆನಿಫಿಟ್ಸ್ ನಮಗೆ ಈ ಫೇಸ್ ಪ್ಯಾಕಿಂದ ಸಿಗುತ್ತೆ ಅನ್ನೋದಾದರೆ ನಾವು ಆರಾಮ್ಸೆ ನಮ್ಮ ಮನೆಯಲ್ಲೇ ಮಾಡಿಕೊಂಡು ಈ ಫೇಸ್ ಕ್ರೀಮ್ನ ನೀಟಾಗಿ ಓವರ್ ನೈಟ್ ಹಚ್ಕೊಂಡು ಬಿಟ್ಟು ಬೆಳಗ್ಗೆ ಎದ್ದ ತಕ್ಷಣ ಸ್ಕ್ರಬ್ಬಿಂಗ್ ಮಾಡಿಕೊಂಡು ತಣ್ಣೀರಿಂದ ಮುಖ ತೊಳ್ಕೊಳ್ತಾ ಬಂದರೆ ನಮ್ಮ ಸ್ಕಿನ್ಗೆ ಯಾವ ಫೇ ಫೇಶಿಯಲ್ಲು ಬೇಕಾಗಿಲ್ಲ, ಯಾವ ನೈಟ್ ಕ್ರೀಮ್ಸು ಬೇಕಾಗಿಲ್ಲ. ತುಂಬ ಚೆನ್ನಾಗಿ ಹೆಲ್ದಿಯಾಗಿ ನಮ್ಮ ಸ್ಕಿನ್ನ ನಾವು ಪ್ರೊಟೆಕ್ಟ್ ಮಾಡ್ಕೊತಾ ಬರ್ಬೋದು. ಇದು ಹಂಡ್ರೆಡ್ಗೆ ಟೂ ಹಂಡ್ರೆಡ್ ಪರ್ಸೆಂಟ್ ಒಳ್ಳೆ ರಿಸಲ್ಟ್ನ ನಿಮಗೆ ಕೊಡುತ್ತೆ. ಸೊ ಇದನ್ನು ಮಾಡ್ತಾ ಬನ್ನಿ ಫ್ರೆಂಡ್ಸ್. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ದಯವಿಟ್ಟು ಲೈಕ್ ಮಾಡಿ ಮತ್ತು ಕಮೆಂಟ್ ಸೆಕ್ಷನಲ್ಲಿ ಏನಾದರೂ ಡೌಟ್ಸ್ ಇದ್ದರೆ ತಿಳಿಸಿ. ಸೊ.